ಯಾರೆಲ್ಲ ಹೊಸಬರಿದ್ದೀರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ
ರೀ.
ಹಾ.
ಇವತ್ ಅಡ್ಗಿ ಏನ್ ಮಾಡಲ್ರಿ?
ಏನಾರೇ ಮಾಡ.
ನಿಮಗೇನ್ ಇಷ್ಟ?
ನಿಮ್ಮ ತಂಗಿ.
ಹಲೋ ರೀ.
ಹಲೋ, ಅದ ಹುಡುಗಿನ ಹುಡ್ಕೇನ್ರಿ, ಫೋಟೋನ್ ತೋರ್ಸೇನ್ ನೋಡ್ರಿ.
ಏನಂತ ಅಂದ್ರಿ?
ಅವ್ರ ಬ್ಯಾಗ್ ಆಗನತ್ತಾರ ನೋಡ್ರಿ.
ಈಗೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಈಗ ಒಂದೇ ಒಬ್ಬರು ಹೇಳಿದ್ದರು ಹುಡುಗಿ ಹುಡ್ಕ್ಯಾಡ್ರಿ ಅಂತೇಳಿ. ಹುಡ್ಕ್ಯಾಡಿ ಬಂದೆ. ನೋಡೋಣ ಮುಂದಿನ ಕತೆ. ಕೇಳಿಕೊಂಡು ಮಾತಾಡ್ಕೊಂಡು ಬಂದೆ. ನೋಡೋಣ ಮುಂದಿನ ಕತೆ. ಅವರು ಫೋನ್ ಬರೋ ತನಕ ವೇಟ್ ಮಾಡಮ್ಮ. ಫೋನ್ ಬಂತಲ್ಲ, ಯಾರ್ದು? ಹಲೋ, ಯಾರು? ನೀವಾ? ಹಾಂ, ಅದೇ ಹುಡುಗಿ ಹುಡ್ಕ್ಯಾಡಿದ್ದೀನಿ ರೀ. ಓಕೆ ಅಂದಾರ. ಮತ್ತು ಆದರೆ ಹುಡುಗ ಬೆಳಗಿರ್ಬೇಕಂತಂತ ಇದ್ದಾರೆ ನೋಡಿ ಅವರು. ಹುಡುಗಿ ಓಕೆ, ಹುಡುಗ ಬೆಳಗಿರ್ಬೇಕಂತಂದ ಇದ್ದಾರೆ. ಹೌದಾ? ಬೆಳಗಿಲ್ಲ, ಕರಗಿದ್ದಾನ? ಹಂಗಿದ್ರೆ ನಿಮ್ಮ ಹುಡುಗ ಅಲ್ಲೇ.
ನಿನ್ಗೆ ಒಳ್ಳೇದ್ ಮಾಡ್ತದ.